ಮಹದೇವಪುರ ಕ್ಷೇತ್ರದ ಕಾಡುಗೋಡಿ ಸಮೀಪದ ಚನ್ನಸಂದ್ರದ ಖಾಸಗಿ ಹೋಟೆಲ್ನಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಆರ್ ಪಿ ಐ ಆಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಘಟನೆಯ ನೂರಾರು ಜನ ಮಹಿಳಾ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಮಹಿಳಾ ದಿನಾಚರಣೆಯ ಅಂಗವಾಗಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆಆರ್ಎಸ್ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ರವರು, ಹೆಣ್ಣು ಸಮಾಜದ ಎಲ್ಲಾ ರಂಗಗಳಲ್ಲೂ ಸಾಧನೆ ಮಾಡುತ್ತಿದ್ದು, ಆಕೆ ಹುಟ್ಟಿನಿಂದಲೇ ಶ್ರೇಷ್ಠತೆಯನ್ನು ಹೊಂದಿರುತ್ತಾಳೆ. ಸಮಾಜದ ಪ್ರತಿಯೊಂದು ರಂಗದಲ್ಲೂ ಹೆಣ್ಣು ತನ್ನ ಛಾಪನ್ನು ಒತ್ತಿದ್ದು, ಅತಿ ಸಣ್ಣ ವೃತ್ತಿಯಿಂದ ಹಿಡಿದು ದೇಶದ ಪ್ರಧಾನಿಯಾಗಿ, ಐಪಿಎಸ್, ಐಎಎಸ್, ಪೈಲಟ್, ಚಂದ್ರಯಾನದಲ್ಲೂ ಆಕೆಯ ಕೈಚಳಕವಿದೆ. ಅಷ್ಟರ ಮಟ್ಟಿಗೆ ಮಹಿಳೆ ಸಾಧನೆ ಮಾಡುತ್ತಾ ಮುಂದೆ ಸಾಗುತ್ತಿರುವುದು ಪ್ರತಿಯೊಬ್ಬರ ಹೆಮ್ಮೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆರ್ ಪಿ ಐ ಯುವ ಘಟಕ ರಾಜ್ಯಾಧ್ಯಕ್ಷ ಕ್ರಿಸ್ತುರಾಜ್, ಕೆಆರ್ಎಸ್ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಶಕುಂತಲಮ್ಮ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ, ಶಕೀಲಾ, ಕಾಂತಮ್ಮ, ಸಂಧ್ಯಾ ಸುಲ್ತಾನ್, ರತ್ನಮ್ಮ, ಪ್ರಕಾಶ್ ಖಾನ್, ಲಕ್ಷ್ಮಿ, ಮೀನಾ, ಶಿರೀಷ, ಲಕ್ಷ್ಮೀದೇವಿ, ಮಂಗಮ್ಮ, ರತ್ನಮ್ಮ, ಆಶಾಕುಮಾರಿ ಹಾಗೂ ಮತ್ತಿತರರು ಹಾಜರಿದ್ದರು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಹಿಳಾ ದಿನಾಚರಣೆಯ ಜಯಂತ್ಯೋತ್ಸವಕ್ಕೆ ಸಾರ್ ಅವರಿಗೆ, ರಾಜು ಸಾರ್ ಅವರಿಗೆ.
ಒಂದು ನಿಮಿಷ, ವಿಡಿಯೋ ತಗೊಂತಾರೆ.
ಹೋರಾಟಕ್ಕೆ, ಎಲ್ಲ ಹೆಣ್ಮಕ್ಳ ಹೋರಾಟಕ್ಕೆ, ಎಲ್ಲ ಅಕ್ಕ ತಂಗಿಯರ ಹೋರಾಟಕ್ಕೆ, ಮಹಿಳಾ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಹಿಳಾ ದಿನಾಚರಣೆ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಹಿಳಾ ದಿನಾಚರಣೆಯ ಜಯಂತ್ಯೋತ್ಸವಕ್ಕೆ ಸಾರ್ ಅವರಿಗೆ, ರಾಜು ಸಾರ್ ಅವರಿಗೆ.
ಜೈ ಭೀಮ್. ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು RPI ನಾವು ಈ ಭಾಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಮ್ಮ ಸಂಘಟನೆಯ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದಂತಹ ಶಕುಂತಲಮ್ಮ ಅವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದಂಥ ಶಿರೀಶ್ ಅವರು ಮತ್ತು ಲಕ್ಷ್ಮಿ ಅವರು, ಕಾಂತಮ್ಮ ಅವರು, ಇನ್ನೂ ಅನೇಕ ಮಹಿಳಾ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಏನು ಈ ಭಾಗದಲ್ಲಿ ಚನ್ನಸಂದ್ರ ಉಡುಪಿ ಗಾರ್ಡನ್ ಹೋಟ್ಲ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಕಾರ್ಯಕ್ರಮ ಸಲುವಾಗಿ ಇವತ್ತೆಲ್ಲ ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಇವತ್ತು ಮಹಿಳೆಯರು ಬಹಳ ಮುಖ್ಯವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನ ಅಡಿಯಲ್ಲಿ ಸಮಾನತೆಯಾದಂತಹ ಹಕ್ಕನ್ನು ಸಿಗಲಿಕ್ಕೆ ಮತ್ತು ಇವತ್ತು ಮಹಿಳೆಯರು ನಮ್ಮೆಲ್ಲ ಹೋರಾಟಗಳಾಗಿ ಶಕ್ತಿಯಾಗಿ ನಮ್ಮ ಸ್ಫೂರ್ತಿಯಾಗಿ ಇವತ್ತು ಅವರು ದುಡಿತಾ ಇದ್ದಾರೆ. ಅವರಿಗೆ ಈ ಒಂದು ಸಣ್ಣ ಸನ್ಮಾನವನ್ನು ಮಾಡಬೇಕು, ಅವರಿಗೆ ಒಂದು ಈ ಒಂದು ಆಚರಣೆಯ ಸಲುವಾಗಿ ಅವ್ರಿಗೆಲ್ಲರೂ ಶುಭಾಶಯ ಕೊಡಬೇಕಂತೇಳಿ ಇವತ್ತು ನಾನು ಮತ್ತು ರಾಜು ಮತ್ತು ಪ್ರಕಾಶ್ ಅವರು ಸೇರಿ ನಿನ್ನೆ ಒಂದು ತೀರ್ಮಾನ ಮಾಡಿದ್ವಿ. ಮುಂದಿನ ನಮ್ಮ ಕಾರ್ಯಕ್ರಮ ಒಂದು ರಾಜ್ಯ ಮಟ್ಟದ ವಾರ್ಷಿಕೋತ್ಸವ ಅಂಗವಾಗಿ ನಾವು ಆ ಕಾರ್ಯಕ್ರಮದಲ್ಲಿ ಒಂದು ಎಲ್ಲರೂ ಕೂಡ ಆ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಹಾಗಾಗಿ ಇದು ದಿಢೀರ್ನೇ ಒಂದು ಕಾರ್ಯಕ್ರಮನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ನಮ್ಮ ಶಕುಂತಲಾ ಮೇಡಮ್ ಅವ್ರಿಗೂ, ಶಿರೀಶ್ ಅವ್ರಿಗೂ ಮತ್ತು ಲಕ್ಷ್ಮಿ ಅವ್ರಿಗೂ, ಇನ್ನೂ ಅನೇಕ ಮಹಿಳೆಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಸಿದ್ರು. ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಶುಭಾಶಯ ಕೊಡ್ತೀನಿ. ಜೈ ಭೀಮ್.
ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ದಿನಾಚರಣೆಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ಮಹಿಳೆಯರು ಭಾಗವಹಿಸಿದ್ದಾರೆ. ಆ ಮಹಿಳೆಯರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಮಹಿಳೆಯರನ್ನ ಅಭಿವೃದ್ಧಿ ಪಡಿಸ್ಬೇಕು, ಮಹಿಳೆಯರ ಮುಂದೆ ಬರಬೇಕು, ಮಹಿಳೆಯರಿಗೆ ಧೈರ್ಯವಂತರಾಗಬೇಕು ಅನ್ನೋ ಒಂದು ಕಾರಣದಿಂದ ನಾವು ಮಹಿಳಾ ದಿನಾಚರಣೆಯನ್ನು ಮಾಡಿಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳನ್ನ ಕರೆದುಬಿಟ್ಟು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೂ ಪ್ರೋತ್ಸಾಹವನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದರಿಂದ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ತುಂಬ ಹೃತ್ಪೂರ್ವಕವಾಗಿ ಬಂದು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾಯಿದ್ದೀನಿ. ಇಂತೆ ನಮ್ಮ ಜೈ ಭೀಮ್ ವಂದನೆಗಳು.
ನಮ್ಮ ಹೆಸರು ಸಂಜೀವಮ್ಮ ಅಂತ, ವಿಜಯನಗರ ನಮ್ಮ ಗ್ರಾಮ, ನಮ್ಮದು ಊರು. ಈ ದಿನ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು RPIನವರು ಹಮ್ಮಿಕೊಂಡಿದ್ರು. ಈ ದಿನ ನಮ್ಮ ಗ್ರಾಮದ ಮಹಿಳೆಯರು ಮತ್ತು ಅಕ್ಕಪಕ್ಕದ ಗ್ರಾಮದ ಮಹಿಳೆಯರನ್ನು ಸಹ ಅವರು ಆಹ್ವಾನಿಸಿದರು. ತುಂಬ ಒಂದು ಅರ್ಥಪೂರ್ಣವಾಗಿ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ರು. ಮಹಿಳೆಯರು ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದೆ ಬರಬೇಕು, ಅವ್ರ ಸ್ಥಾನಮಾನಗಳೇನು, ಅವರ ಒಂದು ಶಕ್ತಿ ಏನಿದೆ ಎಲ್ಲ ತೋರಿಸ್ಕೋಬೇಕು ಅಂದರೆ ಅವರು ಒಂದು ಒಗ್ಗಟ್ಟಿನ ಬಲ ಆಗಬೇಕು ಮೇಯ್ನು. ಅವ್ರು ಎಲ್ಲಿ ದೌರ್ಜನ್ಯ ಆಗ್ತಾಯಿದೆ ಅಲ್ಲಿ ಧ್ವನಿ ಎತ್ತಬೇಕು. ಮತ್ತು ಪ್ರತಿ ಮಹಿಳೆಯರು ಸಹ ನಮ್ಮ ಒಗ್ಗಟ್ಟಿದೆ, ನಾವು ಒಂದಾಗಿದ್ದೀವಿ, ಮತ್ತು ಯಾವ ರೀತಿ ಗೆಲ್ಲಬೇಕು ಅಂದರೆ ನಾವು ಒಗ್ಗಟ್ಟಿನಲ್ಲಿ ಓಡಾಡಬೇಕು, ಒಂದು ಸಂಘಟನೆಯಿಂದನೂ ಸಹ ನಾವು ಯಾವ ರೀತಿ ಹೋರಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ರು. ಮತ್ತು ಸಾಧನೆ ಮಾಡಬೇಕು ಅಂದರೆ ಮಹಿಳೆಯರು ಯಾವ ರೀತಿ ಮುಂದೆ ಬರಬೇಕು, ಯಾವ ರೀತಿ ವಿದ್ಯಾವಂತರಾಗಬೇಕು, ಶಿಕ್ಷಣವಂತರಾಗಬೇಕು, ಅದನ್ನೆಲ್ಲ ಸಹ ತಿಳಿಸ್ಕೊಟ್ರು. ಮತ್ತು ಸಾಧನೆ ಮಾಡಿರೋಂಥ ಮಹಿಳೆಯರಿಗೂ ಸಹ ಒಂದು ಸನ್ಮಾನವನ್ನು ಮಾಡಿ ಮತ್ತು ಮಹಿಳೆಯರ ದಿನಾಚರಣೆಗೆ ಒಂದು ಅರ್ಥಪೂರ್ಣವಾದ ಒಂದು ಗೌರವವನ್ನು ಸಹ ಸೂಚಿಸಿದ್ರು. ಅವರು ಇದೇ ರೀತಿ ಸಹಕಾರ ಮತ್ತು ಒಂದು ಪ್ರೋತ್ಸಾಹ ಮಹಿಳೆಯರಿಗೆ ಇದೇ ರೀತಿ ಇರಲಿ. ಎಲ್ಲ ಮಹಿಳೆಯರು ಸಹ ಒಗ್ಗಟ್ಟಾಗಿ ನಮಗೆ ಏನಾಗುತ್ತೆ ದೌರ್ಜನ್ಯ ಇರಲಿ, ಒಂದು ಏನೇ ಒಂದು ಆದಾಗ ಧ್ವನಿ ಎತ್ತಬೇಕು ಅಂದರೆ ಒಗ್ಗಟ್ಟಾಗಿ ಹೋರಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.